ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಹವ್ಯಕ ಪದ್ಧತಿನಲ್ಲಿ ಯಾವ ರೀತಿ ಭೋಜನವನ್ನು ಬಡಿಸ್ತಾರೆ, ಯಾವ ರೀತಿ ಊಟವನ್ನು ಮಾಡ್ತಾರೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ನೋಡ್ಬೋದು ನೀವು, ಇಲ್ಲಿ ಎಲ್ಲರೂ ಮಡಿಯನ್ನು ಹಾಕ್ಕೊಂಡಿದ್ದಾರೆ, ಹಾಗೆಯೇ ಲುಂಗಿ ಮತ್ತು ಬಿಳಿಯ ಶಾಲನ್ನು ಹಾಕ್ಕೊಂಡಿದ್ದಾರೆ. ಇಲ್ಲ ಅಂದರೆ ಶರ್ಟು ಮತ್ತು ಅಂಗಿಯನ್ನು ತೆಗೆದುಕೊಂಡು ಊಟಕ್ಕೆ ಕೂತಿದ್ದಾರೆ. ಈ ಥರ ಮಾಡುವಂಥ ನಮ್ಮ ಸಾಂಪ್ರದಾಯಿಕ ಪದ್ಧತಿಯನ್ನು ಅನುಸರಿಸಿಕೊಂಡು ಹೋಗ್ತಾ ಇದ್ದಾರೆ. ಇದು ಎಲ್ಲಿ ಅಂತ ಹೇಳ್ತೀನಿ. ಕಾರ್ಯಕ್ರಮ ಆಗಿರೋದು ನರಸಿಂಹ ಜಯಂತಿ ಎಂದು ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಜೋಡ್ಹಳ್ಳ. ಇದು ಇರುವುದು ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕಿನ ಇಲ್ಲಿ. ಇಲ್ಲಿ ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ಇದೇ ರೀತಿ ಸಂಪ್ರದಾಯವನ್ನು ಆಚರಣೆ ಮಾಡ್ತಾರೆ. ಈ ಥರ ಸಂಪ್ರದಾಯವನ್ನು ಆಚರಣೆ ಮಾಡೋದು ನೋಡಿದ್ರೆ ಎಷ್ಟೊಂದು ಖುಷಿ ಆಗುತ್ತೆ ಅಲ್ವಾ? ನನಗಂತೂ ಈ ಥರ ಶಾಸ್ತ್ರ ಸಂಪ್ರದಾಯಗಳನ್ನೆಲ್ಲ ಆಚರಣೆ ಮಾಡ್ಕೊಂಡು ಬರೋದು ತುಂಬಾ ಖುಷಿ ಆಗುತ್ತೆ. ನಮ್ಮ ಹಿರಿಯರು ಆಚರಿಸಿಕೊಂಡು ನಮಗೆಲ್ಲ ಈ ತರಹ ಪದ್ಧತಿಯನ್ನು ಹೇಳಿಕೊಟ್ಟಂತಹ ಈ ಪರಿಪಾಠವನ್ನು ನಾವು ಕೂಡ ಅನುಸರಿಸಿಕೊಂಡು ಮುಂದಿನ ಪೀಳಿಗೆಗೂ ಕೂಡ ಕಲಿಸುವಂತಹದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಅಲ್ವಾ? ನಾವು ಈ ತರಹ ವಿಧಾನವನ್ನು ಅನುಸರಿಸಿದರೆ ನಮ್ಮ ಮಕ್ಕಳು ಕೂಡ ಈ ವಿಧಾನವನ್ನು ನೋಡಿಕೊಂಡು ಅವರು ಕೂಡ ಸಂಪ್ರದಾಯವನ್ನು ಪಾಲಿಸಿಕೊಂಡು ಬರ್ತಾರೆ. ಇದು ಮುಂದಿನ ಪೀಳಿಗೆಗೂ ಕೂಡ ಸಿಗತ್ತೆ. ಅದಕ್ಕೋಸ್ಕರ ಈ ತರಹ ಪದ್ಧತಿಯನ್ನು ನಾವು ಕೂಡ ಅನುಸರಿಸ್ಕೊಂಡು ಹೋಗೋಣ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನೀವು ಊಟದಲ್ಲಿ ಹೇಳುವಂತಹ ಗ್ರಂಥಗಳನ್ನು ಕೂಡ ನೋಡಬಹುದು, ಕೇಳಬಹುದು. ನಾವು ಅದನ್ನು ಕೂಡ ಅಷ್ಟೇ ದೇವರ ನಾಮಸ್ಮರಣೆಯನ್ನು ಮಾಡ್ತಾ ಊಟವನ್ನು ಮಾಡುವಂಥದ್ದು ಕೂಡ ವಿಶೇಷವಾದಂತಹ ಪದ್ಧತಿಯಾಗಿದೆ. ಇದು ಕೂಡ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಶಾಸ್ತ್ರಗಳಿಗೂ ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಬನ್ನಿ, ಇವತ್ತಿನ ವಿಡಿಯೋವನ್ನು ನೋಡೋಣ.
ಅಪ್ಪಯ್ಯ ಬಂದೀನಿ, ಯಾಕಂದ್ರೆ ದೇವಸ್ಥಾನದೊಳಗೆ ತಾಯಿ ನೋಡ್ಕೊಂಡು ಅವ್ರಿಗೆ ಹೌದು.
ನಮಃ ಶಿವಾಯೈ ಗಂಗಾಯೈ ಶಿವದಾಯೈ ನಮೋ ನಮಃ. ನಮಸ್ತೆ ಪಾಪಹಾರಿಣಿ.
ನಮಸ್ತೆ. ಅಲ್ಲ, ನಿನ್ನೆ ಕಾರ್ಯಕ್ರಮ ಎಂತ ಚಲೋ ಆಯ್ತು ನಿನ್ನೆ.
ಏ, ಇಲ್ಲಿ ತಂದಿಟ್ಬಿಡು.
ನನ್ನ ಬೇಕಾದ್ರೆ.
नेत्रं रघुवंशनाथं कारुण्यरूपं करुणाकरन्तं श्रीरामचन्द्रं शरणं प्रपद्ये। भोजनकाले सीताकान्तस्मरणं।
रामतपोवनादिगमनं दत्त्वा मृगं काञ्चनं वैदेहीहरणं जटायुमरणं सुग्रीवसम्भाषणं वालीनिग्रहणं ಸಮುದ್ರತರಣಂ ಲಂಕಾಪುರೀದಾಹನಂ ಪಶ್ಚಾತ್ ರಾವಣಕುಂಭಕರ್ಣಹನನಂ ಏತದ್ಧಿ ರಾಮಾಯಣಂ. ಹರ ನಮಃ ಪಾರ್ವತೀಪತಯೇ.
ಹರ ಹರ ಮಹಾದೇವ.
ಕೋಟಿ ಜನ್ಮದೊಳಗೆ ನರ ಜನ್ಮ ಶ್ರೇಷ್ಠ, ಅದಕ್ಕೆಲ್ಲುಂಟು ಸಾಟಿ, ಲಭಿಸುವುದು ಕಷ್ಟ. ಕೋಟಿ ಜನ್ಮದೊಳಗೆ ನರ ಜನ್ಮ ಶ್ರೇಷ್ಠ, ಸಾಟಿ ಲಭಿಸುವುದು ಕಷ್ಟ. ಧರೆಯೊಳಗೆ ವರ ಸನಾತನ ಧರ್ಮ ಶ್ರೇಷ್ಠ, ಧರೆಯೊಳಗೆ ವರ ಸನಾತನ ಧರ್ಮ ಶ್ರೇಷ್ಠ. ಮರ್ಮವ ನೀನರಿತು ಸಾರ್ಥಕ ಪಡಿಸಿಕೋ ಜನ್ಮ, ಸಾರ್ಥಕ ಪಡಿಸಿಕೋ ಜನ್ಮ. ಜಪದೊಳಗೆ ರಾಮ ತಾರಕ ಮಂತ್ರ ಅತಿ ಶ್ರೇಷ್ಠ, ಜಪದೊಳಗೆ ರಾಮ ತಾರಕ ಮಂತ್ರ ಅತಿ ಶ್ರೇಷ್ಠ. ರಾಗಾದಿ ಗುಣರಹಿತ ಜ್ಞಾನಿ ಮಾನವ ಶ್ರೇಷ್ಠ. ಕೋಟಿ ಜನ್ಮದೊಳಗೆ ನರ ಜನ್ಮ ಶ್ರೇಷ್ಠ, ಅದಕ್ಕೆಲ್ಲುಂಟು ಸಾಟಿ, ಲಭಿಸುವುದು ಕಷ್ಟ, ಲಭಿಸುವುದು ಕಷ್ಟ, ಲಭಿಸುವುದು ಕಷ್ಟ. ರಾಗಾದಿ ಗುಣರಹಿತ ಜ್ಞಾನಿ ಮಾನವ ಶ್ರೇಷ್ಠ, ರಾಗಾದಿ ಗುಣರಹಿತ ಜ್ಞಾನಿ ಮಾನವ ಶ್ರೇಷ್ಠ. ಕೋಟಿ ಜನ್ಮದೊಳಗೆ ನರ ಜನ್ಮ ಶ್ರೇಷ್ಠ, ಅದಕ್ಕೆಲ್ಲುಂಟು ಸಾಟಿ, ಲಭಿಸುವುದು ಕಷ್ಟ.
ಲಭಿಸುವುದು ಕಷ್ಟ. ಹರ ನಮಃ ಪಾರ್ವತೀಪತಯೇ.
ಹರ ಹರ ಮಹಾದೇವ.
ಆದಿತ್ಯಕೃತಕೃತ್ಯ ಏಷ ಭವಿತಾ ಸೀತಾಪತೇರೀದೃಶಂ ಸಾಹಾಯ್ಯಂ ವಿರಚಯ್ಯ ಕೀರ್ತಿಮತುಲಾಂ ಆದಿತ್ಸುನಾ ಸೂನುನಾ ಇತ್ಯಾಲೋಚ್ಯ ತದಾಖಿಲ ಸ್ವಯಮಪಿ ಖ್ಯಾತಿಂ ಗ್ರಹೀತುಂ ಪರಾಂ ಲಂಕಾಯಾಂ ರಘುನಾಥದೂತಸರಣೌ ಚಂದ್ರೇಣ ದೀಪಾಯಿತಂ. ನಮಃ ಪಾರ್ವತೀಪತಯೇ.
ಹರ ಹರ ಮಹಾದೇವ.
ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ. ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ. ನಿಂತರೆ ನಲಿವ ನಲಿದರೆ ಬಲಿವೆ ನಾ ನಿಮಗೆಂಬ. ನಿಂತರೆ ನಲಿವ ನಲಿದರೆ ಬಲಿವೆನ ನಿಮಗೆಂಬ. ಆ ಆ ಸುಲಭನೋ ಹರಿ ತನ್ನವರನು ಅರೆಗಳಿಗೆ ಬಿಟ್ಟಿರಲಾರೇನೋ. ಸುಲಭನೋ ಹರಿ ತನ್ನವರನು ಅರೆಗಳಿಗೆ ಬಿಟ್ಟಿರಲಾರನು. ಆ ರಮಾಧವನ ರಮಾಧವನ ಒಲಿಸಲು ಪಾಮರರು ಬಳಲುವರು. ರಮಾಧವನ ಒಲಿಸಲು ಪಾಮರರು ಬಳಲುವರು. ಆ ಆ ಒಡೆಯ ಶ್ರೀ ಲಕ್ಷ್ಮೀ ರಮಣನಿ ದಯತೋರೋ. ಒಡೆಯ ಶ್ರೀ ಲಕ್ಷ್ಮೀ ರಮಣ ನೀ ದಯತೋರೋ. ಆ ಒಡೆಯ ಶ್ರೀ ಲಕ್ಷ್ಮೀ ರಮಣ ನೀ ದಯತೋರೋ. ಆ ಆ ಲಕ್ಷ್ಮೀ ರಮಣ ಗೋವಿಂದ
ಗೋವಿಂದ.
मातृकुक्षौ स्थितं मां विण्मोद्रामेघमध्ये वथयति नितरां जाठरो जातवेदाः। यद्यद्वै तत्र दुःखं व्यथयति नितरां शक्यते केन वक्तुम्। क्षन्तव्यो मे पराधः शिव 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 भोः श्रीमहादेव शम्भो। क्षन्तव्यो मे पराधः शिव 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 भोः श्रीमहादेव शम्भो। हर नमः पार्वतीपतये।
ಹರ ಹರ ಮಹಾದೇವ. ಗೋವಿಂದ.
ದೇವರ ದೇವಾ ಆದಿದೇವರ ದೇವ ನಿನ್ನೊಡನೆ ಮುಳಿದು ಆದಿದೇವರ ದೇವ ನಿನ್ನೊಡನೆ ಮುಳಿದು ನಾಕಾದಿದ ಪರಾಧ ಮುಳಿದು ನಾಕಾದಿದ ಪರಾಧ ನಾಕಾದಿದ ಪರಾಧ ಅಪರಾಧ ಪರಿಹಾರಕ್ಕೆ ಎನ್ನಯ ಸುತೆಯ ಮೋದದಿಂದಿಯುವೆನು. ನಾಕಾದಿದ ಪರಾಧ ಪರಿಹಾರಕ್ಕೆ ಎನ್ನಯ ಸುತೆಯ ಮೋದದಿಂದಿಯುವೆನು, ಸುತೆಯ ಮೋದದಿಂದಿಯುವೆನು.
ಜಾಂಬವತಿ ಎಂಬಿವಳ ಎನ್ನಯ ಸುತೆಯ ಮೋದದಿಂದೀಯುವೆನು ಜಾಂಬವತಿ ಎಂಬಿವೆಳ ಸಾದರದಿ ನೀ ಸ್ವೀಕರಿಪುದು. ಸಾದರದಿ ನೀ ಸ್ವೀಕರಿಪುದು. ಆದಿದೇವರ ದೇವಾ. ಆದಿದೇವರ ದೇವ ದೇವ ದೇವಾ. ಗೋವಿಂದ ನಾಮ ಸಂಕೀರ್ತನಂ.
ಗೋವಿಂದ.
ಚಕ್ರಪಾಣೇ ಭೋಗೇಂದ್ರ ಭೋಗಮಣಿರಂಜಿತ ಪುಣ್ಯಮೂರ್ತೆ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ಧಿಪೋತ ಲಕ್ಷ್ಮೀ ನೃಸಿಂಹ ಮಮ ದೇಹಿ ಕರಾವಲಂಬಂ. ಭೋಜನಕಾಲೇ ಗೋವಿಂದ ನಾಮ ಸಂಕೀರ್ತನಂ.
ಗೋವಿಂದ. ಜೈ.
ನಿರ್ಣಯಾಮ ವಿಷಯಸ್ಯ ವಾರತಃ ನಿರ್ಣೀಕಾರಕರ್ಪುರಃ ಉನ್ಮಿಮೇಷ ಭಗವಾನು ಶರ್ಬುಧಃ. ಗೋವಿಂದನಾಮ ಸಂಕೀರ್ತನಂ.
ಗೋವಿಂದ.
ರಮಣೀಯ ಜಟಾಕಲಾಪಂ ಗೌರೀ ನಿರಂತರ ವಿಭೂಷಿತ ವಾಮಭಾಗಂ ನಾರಾಯಣ ಪ್ರಿಯಮನಂಗಮದಾಪಾರಂ ವಾರಾಣಸೀಪುರಪತೆ ಭಜೆ ವಿಶ್ವನಾಥಂ. ಭೋಜನಕಾಲೇ ಸರ್ವತ್ರ ಗೋವಿಂದ ನಾಮ ಸಂಕೀರ್ತನ. ಗೋವಿಂದ. ಚಕ್ರಪಾಣೇ ಭೋಗೀಂದ್ರ ಭೋಗಮಣಿರಂಜಿತ ಪುಣ್ಯಮೂರ್ತೆ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ಧಿಪೋತ ಲಕ್ಷ್ಮೀ ನೃಸಿಂಹ ಮಮ ದೇಹಿ ಕರಾವಲಂಬಂ. ಗೋವಿಂದ ನಾಮ ಸಂಕೀರ್ತನ. ಗೋವಿಂದ.
स्वरूपं तथा वा कलत्रं यशश्चारुचित्रं धनं वेणुतुल्यं मनश्चेन लग्नं गुरोरङ्घ्रिपद्मे ततः किं ततः किं ततः किं ततः किम्। भोजनकाले गोविन्दनाम सङ्कीर्तन। गोविन्द।
विद्यादया सागर अज्ञानस्य हरो निबुद्धिमसि तय्याराध्यमुण्डेश्वर चिन्ताक्लेशदरिद्रदुःख अवगे देशान्तरापातवी हेरम्बा गणनायक गजमुख भक्ताञ्जयातोषणी। ಮಂಗಳಮೂರ್ತಿ ಮೋರಯ.
ಮೋರಯ.
<laughs>
ಜೈ. ಇವತ್ತಿನ ಈ ವಿಡಿಯೋವನ್ನು ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೂ ಕೂಡ ಇಷ್ಟ ಆಯ್ತಲ್ವಾ? ನಾನು ಈ ರೀತಿ ಸಂಪ್ರದಾಯದ ವಿಡಿಯೋಗಳನ್ನೆಲ್ಲವನ್ನು ಹಾಕ್ತೀನಿ. ಹಾಗೆ ನಮ್ಮ ಶಾಸ್ತ್ರ ಸಂಪ್ರದಾಯಗಳೆಲ್ಲ ಯಾವ ರೀತಿ ಇರುತ್ತೆ ಅನ್ನೋದನ್ನು ಕೂಡ ನಿಮಗೆ ನಾನು ತೋರಿಸ್ತೀನಿ. ಇದೆಲ್ಲವೂ ನೀವು ನನ್ನ ಚಾನಲ್ನಲ್ಲಿ ನೋಡಬೇಕು ಅಂತಂದರೆ ನನ್ನ ಚಾನಲನ್ನು ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ನು ಕೂಡ ನಿಮಗೆ ತಕ್ಷಣವೇ ಸಿಗುತ್ತೆ. ಆವಾಗ ನೀವು ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ತಕ್ಷಣ ವಿಡಿಯೋವನ್ನು ನೋಡ್ಬೋದು. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದಕ್ಕೆ ಮರಿಬೇಡಿ, ಹಾಗೆ ಶೇರ್ ಕೂಡ ಮಾಡಿ. ಇದರಿಂದ ಹಲವಾರು ಜನರು ಈ ವಿಡಿಯೋಗಳನ್ನು ನೋಡಿ ಅವರು ಕೂಡ ಈ ವಿಡಿಯೋಗಳ ಸದುಪಯೋಗವನ್ನು ಪಡ್ಕೊಳ್ಬೋದು.
ಹಾಗೆ ನಾವು ಈ ಶಾಸ್ತ್ರ ಸಂಪ್ರದಾಯಗಳನ್ನು ಆಚರಣೆ ಮಾಡೋದು ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಗೆಯೇ ನಾವು ಈ ಥರ ಸಂಪ್ರದಾಯವನ್ನು ಪಾಲನೆಯನ್ನು ಮಾಡಿದರೆ ನಮ್ಮ ಮಕ್ಕಳು ಕೂಡ ಈ ಸಂಪ್ರದಾಯಗಳನ್ನು ನೋಡ್ಕೋತಾರೆ, ಅವರು ಕೂಡ ಈ ಸಂಪ್ರದಾಯವನ್ನು ಮುಂದುವರಿಸ್ಕೊಂಡು ಹೋಗ್ತಾರಲ್ವ, ಅದು ಕೂಡ ಖುಷಿಯ ವಿಚಾರನೇ ಅಲ್ವಾ. ಮತ್ತು ಈ ತರಹ ನಾವು ಸಾಮೂಹಿಕವಾಗಿ ಊಟ ಮಾಡೋದು, ಈ ಸಂಪ್ರದಾಯಗಳನ್ನು ಆಚರಣೆ ಮಾಡೋದ್ರಿಂದ ಕೂಡ ಪಾಸಿಟಿವ್ ಎನರ್ಜಿ ಕೂಡ ಜಾಸ್ತಿ ಆಗುತ್ತೆ ಅಲ್ವಾ. ಈ ಥರ ಪಾಸಿಟಿವ್ ಎನರ್ಜಿನೂ ಕೂಡ ನಮಗೆ ಈಗಿನ ಕಾಲದಲ್ಲಿ ತುಂಬಾ ಬೇಕಾಗಿರುತ್ತೆ ಅಲ್ವಾ. ಅದಕ್ಕೋಸ್ಕರ ನಾವು ಕೂಡ ಈ ಥರ ಸಂಪ್ರದಾಯಗಳನ್ನು ಆಚರಣೆ ಮಾಡೋಣ. ಹಾಗೆಯೇ ನಿಮಗೂ ಕೂಡ ಈ ಥರ ವಿಡಿಯೋಗಳೆಲ್ಲ ಇಷ್ಟ ಆಗುತ್ತೆ ಅಂತಂದರೆ ಖಂಡಿತ ನನಗೆ ಕಾಮೆಂಟ್ ಮಾಡಿ. ನಿಮಗೆ ಯಾವ ರೀತಿ ವಿಡಿಯೋಗಳು ಇಷ್ಟ ಆಗುತ್ತೆ ಅನ್ನೋದನ್ನು ಕೂಡ ಹೇಳಿ, ನಾನು ಅದೇ ರೀತಿಯ ವಿಡಿಯೋಗಳನ್ನು ಮಾಡಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ನನ್ನ ಚಾನಲ್ನಲ್ಲಿ ನಾನು ಹಲವಾರು ಅಡುಗೆಗಳ ವಿಡಿಯೋವನ್ನು ಕೂಡ ನಾನು ಹಾಕ್ತಾ ಇರ್ತೀನಿ. ನನ್ನ ವಿಡಿಯೋಗಳೆಲ್ಲವೂ ನನ್ನದೇ ಇನೋವೇಟಿವ್ ರೆಸಿಪಿ ಆಗಿರುತ್ತೆ, ಇಲ್ಲಾಂದರೆ ಸಾಂಪ್ರದಾಯಿಕವಾಗಿ ಮಾಡುವಂಥ ಅಡುಗೆಗಳಾಗಿರುತ್ತೆ. ನಾನು ಕಡಿಮೆ ಸಾಮಗ್ರಿ ಮತ್ತು ಕಡಿಮೆ ಸಮಯದಲ್ಲಿ ಮಾಡುವಂಥ ಅಡುಗೆಗಳನ್ನೇ ಜಾಸ್ತಿ ಮಾಡೋದು. ಈ ಥರ ಅಡುಗೆಗಳನ್ನು ಮಾಡಿದರೆ ಸಮಯನೂ ಉಳಿತಾಯ ಆಗುತ್ತೆ, ಇಂಧನ ಕೂಡ ಉಳಿತಾಯ ಆಗುತ್ತೆ, ಹಾಗೆಯೇ ನಾವು ಆರೋಗ್ಯಕ್ಕೂ ಒಳ್ಳೆಯದಾಗಿರುತ್ತೆ. ಮತ್ತು ನಾವು ಕಡಿಮೆ ಸಮಯದಲ್ಲಿ ಜಾಸ್ತಿ ಅಡುಗೆಗಳನ್ನು ಮಾಡಿ ಮನೆಯವರಿಗೆಲ್ಲ ತಿನ್ನಿಸ್ಬೋದಲ್ವ. ನಿಮಗೂ ಕೂಡ ನನ್ನ ಚಾನಲ್ನ ಎಲ್ಲ ವಿಡಿಯೋಗಳು ಇಷ್ಟ ಆಗುತ್ತೆ ಅಂತ ಅಂದುಕೊಂಡು ನಾನು ಹಲವಾರು ವಿಡಿಯೋಗಳನ್ನು ಮಾಡಿ ಮಾಡಿ ಹಾಕ್ತಾ ಇರ್ತೀನಿ. ಇನ್ನೊಂದು ಹೊಸ ವಿಡಿಯೋವನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಅಲ್ಲಿ ತನಕ ನನ್ನ ವಿಡಿಯೋವನ್ನು ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ. ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಬಾಯ್.